ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ ಒಂದು ಶುಭ ಸುದ್ದಿಯೊಂದಿಗೆ ಈ ದಿನ ಹಾಜರಾಗಿದ್ದೇನೆ. ಸಂಬಳ ಹಾಗೂ ಪಿಂಚಣಿಗೆ ಸಂಬಂಧಿಸಿದಂತೆ ಸರ್ಕಾರ ಹೊರಡಿಸಿರುವಂಥ ಬಹುಮುಖ್ಯವಾದ ಆದೇಶ ಹಾಗೂ ಸಂಬಳಕ್ಕೆ ಸಂಬಂಧಪಟ್ಟಂಥ ಸರ್ಕಾರದ ನಡಾವಳಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಈ ಚಾನಲ್ಗೆ ಜಾಯ್ನ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಸರ್ಕಾರಿ ನೌಕರರಿಗೆ ಪ್ರತಿ ತಿಂಗಳು 1ರಿಂದ 5ನೇ ತಾರೀಕೊಳಗೆ ಸಂಬಳ ಆಗೋದು ಸಹಜವಾಗಿ ನೋಡಿದ್ದೀವಿ. ಆದರೆ ಕೆಲವೊಂದು ಸರ್ಕಾರಿ ನೌಕರರಿಗೆ ಒಂದು ತಿಂಗಳಾದರೂ ಸಂಬಳ ಆಗಲ್ಲ. 10ನೇ ತಾರೀಕು, 15ನೇ ತಾರೀಕು, ಕೆಲವರಿಗೆ 20ನೇ ತಾರೀಕುವರೆಗೂ ಸಂಬಳ ಆಗುತ್ತೆ. ಟೀಚರ್ಸ್ಗಳ ಕತೆ ಅಂತೂ ಕೇಳೋದೇ ಬೇಡ. ಟೀಚರ್ಸ್ಗಳಿಗೆ ಕೆಲವೊಂದು ಬಾರಿ 2 ತಿಂಗಳು, 3 ತಿಂಗಳು ಸಂಬಳಗಳಾಗೋದಿಲ್ಲ. ಈ ಅನುದಾನಿತ ನೌಕರರು, ಗುತ್ತಿಗೆ ನೌಕರರಿಗಂತೂ ವರ್ಷಗಟ್ಟಲೆ ಸಂಬಳ ಆಗಿರೋಂಥ ಉದಾಹರಣೆಯೇ ಇಲ್ಲ. ಸರ್ಕಾರಿ ನೌಕರರೆಲ್ಲರಿಗೂ ಕೂಡ ಒಂದೇ ದಿನ ಸಂಬಳ ಆಗಬೇಕು ಅನ್ನೋದ್ರ ಬಗ್ಗೆ ಈ ಸಂಬಳ ವಿತರಣೆಯ ಪದ್ಧತಿಯನ್ನು ಬದಲಾವಣೆಯನ್ನು ಮಾಡಿ ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿದೆ. ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಒಂದೇ ದಿನ ಸಂಬಳ ಆಗಬೇಕು. ತಿಂಗಳ ಕೊನೆಯ ದಿನ ಬಿಲ್ಲಾಗಿ ತಿಂಗಳ ಮೊದಲನೇ ದಿನವೇ ಎಲ್ಲರಿಗೂ ಸಂಬಳ ಆಗುವಂಥ ಪದ್ಧತಿಯನ್ನು ಅನುಷ್ಠಾನ ಮಾಡೋಕ್ಕೆ ರಾಜ್ಯ ಸರ್ಕಾರ ಹೊರಟಿದೆ. ಇದರಿಂದಾಗಿ ಸಂಬಳ ಅತಿ ಶೀಘ್ರದಲ್ಲೇ ಆಗತ್ತೆ. ಸಂಬಳಕ್ಕಾಗಿ ತಿಂಗಳ 10ನೇ ತಾರೀಕು, 5ನೇ ತಾರೀಕು ಕಾಯುವಂಥ ಪದ್ಧತಿಗಳು ಇರೋದಿಲ್ಲ. ಇದೊಂದು ಒಳ್ಳೆಯ ಮಾಹಿತಿ ಅಂತಲೇ ಹೇಳ್ಬೋದು. ಒಳ್ಳೆಯ ವಿಚಾರ. ಸರ್ಕಾರ ಮಾಡಿರುವಂಥ ಆದೇಶ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಉಪಯುಕ್ತ ಆಗತ್ತೆ. ಸರ್ಕಾರದ ನಡಾವಳಿಯಲ್ಲಿ ಕ್ಲಿಯರ್ ಕಟ್ಟಾಗಿ ತಿಳಿಸಿದೆ. ಈ ಹಿಂದೆ ಏನು DDO ಅವರವರು ಸಂಬಳ ವಿತರಣೆ ಡ್ರಾಯಿಂಗ್ ಆಫೀಸರ್ ಆಗಿ, ಖಜಾನೆ ಅಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ರು. ಅವರ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಸಂಬಳದ ಬಿಲ್ಗಳನ್ನು ಕಲೆಕ್ಟ್ ಮಾಡ್ಕೊಂಡು ಸಂಬಳವನ್ನು ಮಾಡ್ತಾಯಿದ್ರು. ಆದರೆ ಇದರಿಂದಾಗಿ ಸಂಬಳ ಲೇಟ್ ಆಗ್ತಾ ಇತ್ತು. ಕೆಲವೊಂದು ಬಾರಿ 5ನೇ ತಾರೀಕು, 10ನೇ ತಾರೀಕುವರೆಗೂ ಸಂಬಳ ಆಗೋದು ಹೋಗ್ತಾ ಇತ್ತು. ಈ ವ್ಯವಸ್ಥೆಯನ್ನು ತಪ್ಪಿಸ್ಬೇಕು ಅಂತ ಹೇಳಿ CO, ನಿಯಂತ್ರಣ ಕಂಟ್ರೋಲಿಂಗ್ ಆಫೀಸರ್ ಕೈಗೆ ಇನ್ನು ಮುಂದೆ ಎಲ್ಲ ಸಂಬಳದ ಬಿಲ್ಗಳನ್ನು ಕೊಡಬೇಕು, ಸಂಬಳ ಅವ್ರ ಮೂಲಕನೇ ಆಗಬೇಕು ಅನ್ನೋದ್ರ ಬಗ್ಗೆ ಆದೇಶವನ್ನು ಹೊರಡಿಸಿದೆ. ಆದೇಶದಲ್ಲಿ ಕ್ಲಿಯರ್ ಕಟ್ ಆಗಿದೆ. ಪ್ರತಿಯೊಬ್ಬ ಸರ್ಕಾರಿ ನೌಕರರ ಆ ತಿಂಗಳ ಕೊನೆಯ ಕರ್ತವ್ಯದ ದಿನದಂದು ಅವರ ಲೆಕ್ಕದ ಬಿಲ್ಗಳನ್ನು ಖಜಾನೆ ಅಧಿಕಾರಿಗಳಿಗೆ ಸಲ್ಲಿಸಬೇಕು. ಜಿಲ್ಲಾ ಖಜಾನೆ ಅಧಿಕಾರಿ CO, ನಿಯಂತ್ರಣಾಧಿಕಾರಿಯವರಿಗೆ ಕಲೆಕ್ಟ್ ಮಾಡ್ಕೊಂಡು ಅವರ ಸಂಬಳವನ್ನು ತಕ್ಷಣ ಮಾಡುವಂಥ ವ್ಯವಸ್ಥೆ ಇದಾಗಿದೆ. ಇದನ್ನು ಆಲ್ರೆಡಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಈ ಇಂಪ್ಲಿಮೆಂಟ್ ಆದರೆ ಸಂಬಳಕ್ಕಾಗಿ ಕಾದು ಕಾದು ಸುಸ್ತಾಗುವಂಥ ವ್ಯವಸ್ಥೆಗೆ ಇದಾಗತ್ತೆ. ವರ್ಷದಲ್ಲಿ ಮಾರ್ಚ್ ತಿಂಗಳನ್ನು ಹೊರತುಪಡಿಸಿ ಉಳಿದ ಎಲ್ಲ ತಿಂಗಳು ತಿಂಗಳ ಕೊನೆಯ ದಿನದಂದು ಸಂಬಳ ಆಗುವಂಥ ವ್ಯವಸ್ಥೆಗಳನ್ನು ಮಾಡೋಕ್ಕಾಗಿ ಈ ಹಿಂದೆ ಇದ್ದಂಥ DO ಅವರಿಗೆ ಇದ್ದಂಥ ಸಂಬಳ ಮಾಡೋಂಥ ಅಧಿಕಾರವನ್ನು ಎಲ್ಲ DDOರವರಿಂದ ಕಲೆಕ್ಟ್ ಮಾಡ್ಕೊಂಡು CO ಅವರು ಸಂಬಳವನ್ನು ಮಾಡಬೇಕು ಅಂತ ಹೇಳಿ ಈ ಆದೇಶದಲ್ಲಿ ಸರ್ಕಾರ ತಿಳಿಸಿದೆ. ಇದು ಪ್ರಾಯೋಗಿಕವಾಗಿ ಜಾರಿಯಾಗಿದೆ. ಇದರಿಂದಾಗಿ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ತುಂಬ ಉಪಯೋಗ ಆಗತ್ತೆ. ಅದೇ ಮಾರ್ಚ್ ತಿಂಗಳು ಅಂದರೆ ಆರ್ಥಿಕ ವರ್ಷದ ಕೊನೆಯ ತಿಂಗಳು ಇಲ್ಲಿ, ಹಾಗಾಗಿ ಅಲ್ಲಿ ಲೇಟ್ ಆಗತ್ತೆ. 5 ಅಥವಾ 10ನೇ ತಾರೀಕು ಸಂಬಳ ಆಗ್ಬೋದು. ಅದನ್ನು ಬಿಟ್ಟು ಉಳಿದ ಎಲ್ಲ ತಿಂಗಳುಗಳಲ್ಲಿ ಸಂಬಳವನ್ನು ಆ ತಿಂಗಳ ಕರ್ತವ್ಯದ ಕೊನೆಯ ದಿನದಂದು ಮಾಡಬೇಕು ಅಂತ ಹೇಳಿ ಈ ಆದೇಶವನ್ನು ಹೊರಡಿಸಿದೆ. ಈ ಆದೇಶದ ವಿವರವಾದ ಪಟ್ಟಿಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಆದೇಶದ ಪ್ರತಿಗಳನ್ನು ತಾವು ನೋಡ್ಕೊಬೋದು. ಸರ್ಕಾರ ಹೊರಡಿಸಿರುವಂಥ ಆದೇಶಕ್ಕೆ ಎಲ್ಲ ಇಲಾಖೆಯ ಮುಖ್ಯಸ್ಥರಿಗೂ ಈ ಆದೇಶದ ಪ್ರತಿಯನ್ನು ಹಾಕಿದರೆ, ತಮ್ಮ ವ್ಯಾಪ್ತಿಯಲ್ಲಿ ಕೆಲಸ ನಿರ್ವಹಿಸುವಂಥ ಸರ್ಕಾರಿ ನೌಕರರು ಯಾರ್ಯಾರಿದ್ದಾರೆ ಅವರ ಬಿಲ್ಗಳನ್ನು ತಕ್ಷಣ ಖಜಾನೆಗೆ ಸಲ್ಲಿಸಬೇಕು. ಖಜಾನೆ ಅಧಿಕಾರಿಗಳು ಅದನ್ನು ಕಲೆಕ್ಟ್ ಮಾಡಿಕೊಂಡು ಒಂದೇ ದಿನದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡುವಂಥ ಎಲ್ಲ ಸರ್ಕಾರಿ ನೌಕರರಿಗೂ ಒಂದೇ ದಿನದಲ್ಲಿ ಸಂಬಳ ಆಗುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ಆದೇಶದಲ್ಲಿ ತಿಳಿಸಿದೆ. ಈ ಸರ್ಕಾರಿ ಆದೇಶದ ಜೊತೆಯಲ್ಲಿ ಮಾನ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರಿಗೆ ಆಯುಕ್ತರು, ಖಜಾನೆ ಇಲಾಖೆಯವರು ಒಂದು ಅರ್ಜಿಯನ್ನು ಲೆಟರ್ನ ಕೊಟ್ಟಿದ್ದಾರೆ. ನಿಯಂತ್ರಣಾಧಿಕಾರಿ CO ರವರ ಹಂತದಲ್ಲಿಯೇ ಸರ್ಕಾರಿ ನೌಕರರು ಹಾಗೂ ಸಿಬ್ಬಂದಿಗಳ ಸಂಬಳಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಲ್ಲಿ ಸಂಬಳವನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಹಾಕಿದ್ದಾರೆ. ತಾವು ನೋಡ್ಕೊಬೋದು. ಅದರಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳಿದೆ.
ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ವೇತನ ವರ್ಗಾವಣೆ ಮಾಡುವ ಕುರಿತಂತೆ ಆದೇಶವನ್ನು ಹೊರಡಿಸಿದೆ. ಬಿಲ್ಗಳನ್ನು ತಾಲೂಕು ಅಧಿಕಾರಿಗಳ ಮಟ್ಟದಲ್ಲಿ ಕಳಿಸ್ತಾ ಇದ್ದು, ಈಗ ಎಲ್ಲ ಬಿಲ್ಗಳನ್ನು ಜಿಲ್ಲಾ ಮಟ್ಟ, ತಾಲೂಕು ಮಟ್ಟದ ಅಧಿಕಾರಿಗಳು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಕಳಿಸ್ಕೊಟ್ಟು ಸಂಬಳ ಆಗುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ವಿವರವಾದ ಆದೇಶ ಪ್ರತಿಯನ್ನು ಹಾಕಿದ್ದೀನಿ. ಈ ಆದೇಶ ಪ್ರತಿಯ PDF ಬೇಕಾದರೆ ತಮಗೆ ಕಳಿಸ್ಕೊಡ್ತೀನಿ. ಯಾರ್ಯಾರಿಗೆ PDF ಬೇಕೋ ಅವರು ಕಾಮೆಂಟ್ನಲ್ಲಿ ತಿಳಿಸಿ. ಇನ್ನು ಮುಂದೆ ಸಂಬಳದ ವಿಚಾರದಲ್ಲಿ ಸರ್ಕಾರಿ ನೌಕರರಿಗೆ ಆಗ್ತಿದ್ದಂಥ ಎಲ್ಲ ಕಿರಿಕಿರಿಗಳು ತಪ್ಪಲಿದೆ. ಇನ್ನು ಮುಂದೆ ಏಕಕಾಲದಲ್ಲಿ ಅಂದರೆ ಎಲ್ಲ ಸರ್ಕಾರಿ ನೌಕರರಿಗೂ ಒಂದೇ ದಿನ ಸಂಬಳ ಆಗುವಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡಿದೆ. ಇದೊಂದು ಉತ್ತಮ ಬೆಳವಣಿಗೆ ಅಂತಲೇ ಹೇಳ್ಬೋದು. ಇದರಿಂದಾಗಿ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಉಪಯೋಗ ಆಗತ್ತೆ, ಒಂದೇ ದಿನ ಸಂಬಳ ಆಗುವಂಥ ವ್ಯವಸ್ಥೆ ಆಗತ್ತೆ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.